ಯಾಕೆಂದರೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ರಾಜರ ಆಡಳಿತದಲ್ಲಿ ಭಾರತದಲ್ಲಿ ಅವರು ವಿಲೀನರಾಗಿದ್ದಿಲ್ಲ. ಅವರು ಪ್ರತ್ಯೇಕವಾಗಿರ್ತಕ್ಕಂಥ ರಾಜ್ಯ ರಾಷ್ಟ್ರದ ಕೋರಿಕೆಯನ್ನ ಇಟ್ಕೊಂಡಿರೋದ್ರಿಂದ 1947 ಆಗಸ್ಟ್ 15ರಂದು ಏನು ಸ್ವಾತಂತ್ರ್ಯ ಸಿಕ್ತು. ಆದರೆ ನಮಗೆ ಒಂದು ವರ್ಷಗಳ ಕಾಲ ಈ ಎಲ್ಲ ರಾಜರುಗಳನ್ನ ವಿಲೀನಗೊಳಿಸಲಿಕ್ಕೆ ಸಮಯವನ್ನ ತೆಗೆದುಕೊಳ್ಬೇಕಾಗಿತ್ತು. ಈ ಸ್ವಾತಂತ್ರ್ಯಕ್ಕಾಗಿ ಅಂದರೆ ಬ್ರಿಟಿಷರು ನಮ್ಮ ಅಖಂಡ ಭಾರತದ ಸ್ವಾತಂತ್ರ್ಯದ ಪರಿಕಲ್ಪನೆಯ ಮುಂಚೆನೆ ಬ್ರಿಟಿಷರ ವಿರುದ್ಧ ಅನೇಕ ರಾಜರುಗಳು ಹೋರಾಟವನ್ನ ಮಾಡಿದರು. ಅವರ ರಾಜ್ಯದ ಒಂದು ಅರಸೊತ್ತಿಗೆಗೋಸ್ಕರ, ಆ ಒಂದು ರಾಜ್ಯವನ್ನ ಉಳಿಸಿಕೊಳ್ಳಕ್ಕೋಸ್ಕರ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನ ಮಾಡಿದರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ನಾನಾ ಸಾಹೇಬ್ ಜೊಲ್ಲೆ, ನಾಯಕ್ ಸಾಹೇಬ್ ಪೇಶ್ವೆ, ಕೋಹರ್ ಸಿಂಗ್, ತಾತ್ಯಾ ಟೋಪೆ, ಮೌಲ್ವಿ ಮಹಮ್ಮದುಲ್ಲಾ, ಅಶರತ್ ಬೇಗಂ, ಕಿತ್ತೂರು ರಾಣಿ ಚೆನ್ನಮ್ಮ, ಅಬ್ಬಕ್ಕ, ಹೈದರಾಲಿ, ಹೀಗೆ ಅನೇಕ ರಾಜರುಗಳು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿದರು. ಬ್ರಿಟಿಷರ ಆಡಳಿತದಲ್ಲಿ ಬ್ರಿಟಿಷರ ಸೈನಿಕರಿಗೆ ಒಂದು ರೀತಿಯ ವೇತನ ಇದ್ದರೆ, ನಮ್ಮ ಭಾರತದ ಪ್ರಜೆಗಳಾಗಿ ಇದ್ದು ಬ್ರಿಟಿಷ್ ಸೈನ್ಯದಲ್ಲಿ ಸೇರಿರ್ತಕ್ಕಂಥವರಿಗೆ ವೇತನದಲ್ಲಿ ತುಂಬಾ ತಾರತಮ್ಯವಿತ್ತು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಆರ್ಮ್ಸ್ ಆಕ್ಟು, ಹಣೆಗೆ ತಿಲಕವನ್ನು ಇಡೋ ಹಾಗಿಲ್ಲ. ಈ ರೀತಿಯ ಅನೇಕ ರೀತಿಯಿಂದ ತಾರತಮ್ಯ, ದಬ್ಬಾಳಿಕೆ, ದೌರ್ಜನ್ಯಗಳ ಮಿತಿ ಮೀರಿರ್ತಕ್ಕಂಥ ಬ್ರಿಟಿಷ್ ಆಡಳಿತ ವ್ಯವಸ್ಥೆ ಆಗಿನ ಕಾಲದಲ್ಲಿತ್ತು. ಹಾಗಾಗಿ ಆಡಳಿತದ ವ್ಯವಸ್ಥೆಯ ವಿರುದ್ಧವಾಗಿ ದಂಗೆಯನ್ನ ಹೇಳ್ತಾರೆ. ಅದು ಇತಿಹಾಸದಲ್ಲಿ ನಮಗೆ ಗೊತ್ತಿರತಕ್ಕಂಥದ್ದು ಸಿಪಾಯಿ ದಂಗೆ. 1857 ಮಾರ್ಚ್ 29ರಂದು ಹೊಯ್ಸನ್ ಅಧಿಕಾರಿಯವರ ಒಂದು ಆಡಳಿತದ ವಿರುದ್ಧವಾಗಿ ಮೊಟ್ಟ ಮೊದಲ ಬಾರಿಗೆ ಮಂಗಲ್ ಪಾಂಡೆ ಕಲ್ಕತ್ತಾದ ಪರೇಡ್ನಲ್ಲಿ ಹೊಯ್ಸನ್ ಅಧಿಕಾರಿಯನ್ನ ಅಳವಡಿಸಬೇಕಾಗಿತ್ತು. ಆಗ ಮಂಗಲ್ ಪಾಂಡೆ ಅವರಿಗೆ ಬಹಳ ನೊಂದ್ಕಂತ್ರವಾಗಿರ್ತಕ್ಕಂಥ ದೇವತೆಯ ಸ್ಥಾನವನ್ನು ಹೊಂದಿರತಕ್ಕಂಥದ್ದು, ಹಾಗೆ ಮುಸ್ಲಿಮರಿಗೆ ಹಂದಿ ವರ್ಜ್ಯ ಆಗಿರ್ತಕ್ಕಂಥದ್ದು, ಇವುಗಳ ಎರಡನ್ನ ಸೇರಿಸಿ ಕೊಬ್ಬು ಮಾಡಿರ್ತಕ್ಕಂಥ ಒಂದು ಆಡಳಿತದ ವ್ಯವಸ್ಥೆಯನ್ನ ನೋಡಿದ್ರೆ ತುಂಬಾ ಶೋಚನೀಯವಾಗಿರ್ತಕ್ಕಂಥದ್ದು. ಎರಡನೆಯದಾಗಿ ಜಲಿಯನ್ ವಾಲಾಬಾಗ ಹತ್ಯಾಕಾಂಡ. ಜಲಿಯನ್ ವಾಲಾಬಾಗ ಹತ್ಯಾಕಾಂಡ ಕಾಯ್ಲೆಟ್ ಕಾಯ್ದೆಯನ್ನ ತಂದಿರ್ತಾರೆ. ಯಾರನ್ನು ಯಾವಾಗ ಬೇಕಾದ್ರೂ ಭಾರತೀಯರನ್ನ ಜೈಲಿಗೆ ಅಟ್ಟಬಹುದು ಅನ್ನೋ ಒಂದು ಕಾಯ್ದೆಯನ್ನ ಜಾರಿಗೆ ತಂದಿರ್ತಾರೆ. ಇದನ್ನ ವಿರೋಧಿಸಿ ಜಲಿಯನ್ ವಾಲಾಬಾಗದಲ್ಲಿ ಯಶ್ಪಾಲ್ ಮತ್ತು ಕೀಚರ್ ಅವರ ಭಾಷಣವನ್ನ ಕೇಳಲಿಕ್ಕೆ ಸುಮಾರು 120,000 ಭಾರತೀಯರಲ್ಲಿ ಸೇರ್ತಾರೆ. ಈಗ ನೀವು ಒಂದು ಸಾರಿ ಯೋಚನೆ ಮಾಡಬೇಕು, ಇವತ್ತು ನಾವಿಲ್ಲಿ ಗ್ರೌಂಡ್ ನಲ್ಲಿ ಇದ್ದೀವಿ, ಇಲ್ಲಿ ಬರ್ಲಿಕ್ಕೆ ಒಂದೇ ಒಂದು ದಾರಿ ಇದೆ. ಇದೇ ರೀತಿ ಜಲಿಯನ್ ವಾಲಾಬಾಗದಲ್ಲಿ ಹೋಗ್ಬೇಕಾದ್ರೆ ಒಂದೇ ದಾರಿ ಇತ್ತು, ಬೇರೆ ಯಾವುದೇ ದಾರಿ ಇದ್ದಿಲ್ಲ. ಅಂತ ಸಂದರ್ಭದಲ್ಲಿ ಏಕಾಏಕಿ ಅಲ್ಲಿರ್ತಕ್ಕಂಥ ಅಧಿಕಾರಿ ಗುಂಡಿನ ಮಳೆಗರಿತಾನೆ. ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಒಂದು ಬಾವಿಯಲ್ಲಿ ಪ್ರಾಣವನ್ನ ಉಳಿಸ್ಕೊಳ್ಳಿಕ್ಕೆ ಹೋಗಿ 120 ಮಂದಿ ಅಲ್ಲಿ ಹತರಾಗ್ತಾರೆ ಹಾಗೂ ಸಾವಿರಾರು ಜನರು ಈ ಒಂದು ಗುಂಡಿನ ದಾಳಿಗೆ ಹತರಾಗ್ತಾರೆ. ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ರಕ್ತಮಯವಾಗಿರ್ತಕ್ಕಂಥದ್ದೊಂದು ದೃಶ್ಯ ಕಂಡು ಬರುತ್ತೆ. ಈ ಒಂದು ದೃಶ್ಯವನ್ನ ನೋಡಿ 12 ವರ್ಷದ ಬಾಲಕನು ಆ ಒಂದು ರಕ್ತವನ್ನ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ತಂದೆ ತಾಯಿಗಳಿಗೆ ಹೇಳ್ತಾನೆ, ಇದು ನಾವು ಇನ್ನು ಮುಂದೆ ದೇವರನ್ನ ಪೂಜೆ ಮಾಡಬಾರ್ದು, ಈ ರಕ್ತವನ್ನ ಪೂಜೆ ಮಾಡಬೇಕು. ಇದರ ಮೂಲಕ ನಾವು ಬ್ರಿಟಿಷರ ದಾಸ್ಯದಿಂದ ಕಿತ್ತೊಗೆದು ಅವರನ್ನ ಈ ದೇಶದಿಂದ ಕಿತ್ತೊಗೆಯಬೇಕು ಅನ್ನೋ ಒಂದು ಸಂಕಲ್ಪ ಮಾಡ್ತಾನೆ. ಅವರೇ ಭಗತ್ ಸಿಂಗ್. ಈ ಒಂದು ಭಗತ್ ಸಿಂಗ್ ಅವರು 4, 6, 5 ವರ್ಷದ ಮಗು ಇದ್ದಾಗ ತನ್ನ ಚಿಕ್ಕಪ್ಪನ ಜೊತೆಗೆ ಹೊಲಕ್ಕೆ ಹೋದಾಗ ಭತ್ತವನ್ನ ನಾಟಿ ಮಾಡೋದನ್ನ ನೋಡ್ತಾನೆ. ಅವರ ತಾಯಿಗೆ ಹೇಳ್ತಾನೆ, ಅಮ್ಮ, ನಾನು ಭತ್ತವನ್ನ ಬಿತ್ತಿ ಭತ್ತವನ್ನ ಬೆಳಿತೇನೆ, ಹಾಗೇನೆ ನಾನು ಇನ್ನು ಮುಂದೆ ಗನ್ನನ್ನ ಬಿತ್ತಿ ಗನ್ನನ್ನ ಬೆಳೆದು ಈ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತೇನೆ ಅಂತ ಒಂದು ಕಿಚ್ಚೆದೆಯ ಮಾತನ್ನ ಭಗತ್ ಸಿಂಗ್ ಅವರು ಹೇಳ್ತಾರೆ. ತನ್ನ ಕೇವಲ 5 ವರ್ಷ, 5, 6 ವರ್ಷ, 12 ವರ್ಷದಲ್ಲಿ ನಾವೆಲ್ಲ ಮಕ್ಕಳು ಬ್ಯಾಟು ಬಾಲು.